ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ ಬೆಳಗ್ಗೆನೆ ಮನೆ ಕಸ ಗುಡಿಸ್ತಾ ಇದ್ದೀನಿ. ಮನೆ ಕಸ ಗುಡಿಸ್ಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೇಕು. ಜೊತೆಗೆ ತೊಂಡೆಕಾಯಿ ಹಾಕಿ ಹೀರೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಒಂದೇ ಸಾಕು ಅಂದ್ಕೊಂಡಿದ್ದೆ, ಹೀರೆಕಾಯಿ ತೊಗೊಂಡೆ. ಆದರೆ ಹೀರೆಕಾಯಿ ಯಾಕೋ ಸ್ವಲ್ಪ ಹಾಳಾದಂಗೆ ಕಾಣಿಸ್ತಾಯಿತ್ತು. ಇನ್ನು ಇಟ್ಟರೆ ಸರಿ ಇರಲ್ಲ ಅಂದ್ಬಿಟ್ಟು ಎಲ್ಲನೂ ಸ್ವಲ್ಪ ತೆಗೆದಾಕ್ಬಿಟ್ಟು ಉಳಿದಿರೋದನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲ್ ಬೇಳೆ ಸಾಂಬಾರು ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ, ಸ್ಪೆಷಲ್ ಏನೂ ಇಲ್ಲ. ಇನ್ನು ಭಾನುವಾರ ಅಂದರೆ ಸ್ವಲ್ಪ ಲೇಸಿನೆಸ್ ಇದ್ದೇ ಇರುತ್ತೆ. ಹಾಗನ್ಬಿಟ್ಟು ತುಂಬ ಹೊತ್ತು ಮಲ್ಕೊಳ್ಳೋಕ್ಕೂ ಆಗಲ್ಲ, ತುಂಬ ನಿಧಾನವಾಗೂ ಕೆಲಸ ಮಾಡೋಕ್ಕಾಗಲ್ಲ, ಗಡಿಬಿಡಿಲೂ ಕೆಲಸ ಮಾಡೋಕ್ಕಾಗಲ್ಲ. ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ಆದ್ರೂ ಸಹ ನಾಳಿನ ದಿನಗಳು ಹೇಗೆ, ತಿಂಡಿ ಹೇಗೆ, ಅಡುಗೆ ಹೇಗೆ, ಕೆಲಸಗಳು ಹೇಗೆ, ನಾಳೆ ಏನಪ್ಪ ಹೊಸ ಕತೆಗಳು ಶುರುವಾಗುತ್ತೆ, ಇದೇ ಆಲೋಚನೆಗಳಲ್ಲಿ ದಿನ ಕಳೀತಾ ಇರ್ತೀವಿ. ಯಾಕೆಂದರೆ ಇವತ್ತು ರಜಾ ಅಂತಂದರೆ ಏನು ಕೆಲಸ ಮಾಡ್ಕೊಂಡು ಮನೆಗೆ ಬಂದಿರ್ತೀನೋ ಅವತ್ತು ಖುಷಿಯಿಂದ ಇರ್ತೀನಿ. ಭಾನುವಾರದಿಂದ ಖುಷಿಯಿಂದ ಇರೋಕ್ಕಾಗೋದಿಲ್ಲ. ಭಾನುವಾರ ರಜಾ ದಿನ ಇದ್ರೂ ನೆಮ್ಮದಿಯಿಂದ ನನ್ನ ಕೈಲಿ ಇರೋಕ್ಕಾಗಲ್ಲ. ಬೇರೆಯವ್ರು ಹೇಗೋ ಏನೋ ಗೊತ್ತಿಲ್ಲ, ನನ್ನ ಕೈಲಿ ಇರೋಕ್ಕಾಗಲ್ಲ. ಕಾರಣ ಏನಂತಂದರೆ ಬಟ್ಟೆಗಳು ಐರನ್ ಮಾಡೋದು, ಬಟ್ಟೆ ವಾಶ್ ಮಾಡೋದು. ನಾನು ಸಾಮಾನ್ಯ ಆಫೀಸ್ ಬಟ್ಟೆಗಳಲ್ಲೆಲ್ಲ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ವಾಶ್ ಮಾಡ್ತೀನಿ, ಅದನ್ನು ಭಾನುವಾರ ಇಟ್ಕೊಂಡಿರ್ತೀನಿ. ಈ ರೀತಿ ಕೆಲಸಗಳೆಲ್ಲ ತುಂಬ ಇರುತ್ತೆ, ಎಕ್ಸ್ಟ್ರಾ ಕೆಲಸಗಳೆಲ್ಲ ಇರುತ್ತೆ. ತಲೆಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತಲೆ ನೆನೆಸಿ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡಬೇಕು, ತಲೆಗೆ ಮೆಹಂದಿ ಹಾಕ್ಕೊಳ್ಳೋ ಕೆಲಸ ಇರುತ್ತೆ, ಇದೆಲ್ಲ ಇರುತ್ತೆ. ಹಾಗಾಗಿ ಆ ದಿನ ನಾನು ಫ್ರೀಯಾಗಿರೋದೇ ಇಲ್ಲ. ಡ್ಯೂಟಿಗೆ ಹೋಗೋ ದಿನನೇ ಸ್ವಲ್ಪ ಫ್ರೀ ಅನ್ಕೋಬೇಕು, ಆ ಥರ ಆಗಿಬಿಟ್ಟಿರುತ್ತೆ. ಎಲ್ಲರಿಗೂ ಹಾಗೇನಾ ಅಥವಾ ನನ್ನೊಬ್ಳಿಗೆ ಹಾಗೇನಾ ಗೊತ್ತಿಲ್ಲ. ಖಂಡಿತ ಡ್ಯೂಟಿಗೆ ಹೋಗೋ ಹೆಣ್ಮಕ್ಳೆಲ್ಲರೂ ಕಮೆಂಟ್ ಮಾಡಿ, ಓಕೆನಾ? ಇನ್ನು ದೃಷ್ಟಿ ಆಗೋದ್ರ ಬಗ್ಗೆ ಕೇಳಿದ್ರಿ, ಖಂಡಿತವಾಗ್ಲೂ ನಾಳಿನ ವೀಡಿಯೋದಲ್ಲಿ ಖಂಡಿತ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಸುಮಾರು 3-4 ಥರ ದೃಷ್ಟಿ ತೆಗೆಯೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಆದರೆ ಬಾಯಲ್ಲಿ ಹೇಳೋದಕ್ಕೂ ನಾವು ಮಾಡಿ ತೋರಿಸೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಖಂಡಿತವಾಗ್ಲೂ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಅದನ್ನು ಫುಲ್ಲು ಅದನ್ನು ಯಾವ ರೀತಿ ಮಾಡೋದು ಅಂತ ಪ್ರೋಸೆಸ್ಗಳು ಒಂದೊಂದೇ ಇರುತ್ತೆ, ತುಂಬ ವ್ಯತ್ಯಾಸಗಳಿರುತ್ತೆ. ತಾಯಿಗಿನ್ನ ಅಜ್ಜಿದಿರ ಕೈಲಿ ಮಾಡಿಸಿ, ಹಾಗೆ ಕೆಲವೊಂದು ಮಾತುಗಳಿದೆ, ಇಂಥವ್ರ ಕೈಲೇ ಮಾಡಿಸ್ಬೇಕು ಅಂತ, ಅಂಥವ್ರ ಕೈಲಿ ಮಾಡಿಸಿದ್ರೆ ಖಂಡಿತ ದೃಷ್ಟಿದೋಷ ಬಗೆಹರಿಸುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ನೀವೇನಕ್ಕ ಡ್ಯೂಟಿ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರಿ. ನಾನೊಬ್ಬಳು ಆಡಿಟರ್ ವರ್ಕ್ ಮಾಡ್ತಾಯಿದ್ದೀನಿ, ಜೊತೆಗೆ ಹಳ್ಳಿ ಜೀವನ. ತುಂಬ ನಾನೇನು ವರ್ಕ್ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ನನ್ನದೇ ಆದ ಒಂದು ಲೈಫ್ ಸ್ಟೈಲನ್ನು ನಾನು ಬದಲಾವಣೆ ಮಾಡಿಕೊಳ್ಳಿಲ್ಲ. ಕಾರಣ ಏನಂದರೆ, ನಾನು ನನ್ನ ಹಳ್ಳಿಯಲ್ಲಿ ನನ್ನ ಅಜ್ಜಿ ಕೈಯಲ್ಲಿ ಬೆಳೆದಂಥ ಹೆಣ್ಮಗಳು, ನಾನು ಹಳ್ಳಿನಲ್ಲಿ ಹೇಗಿದ್ನೋ ಅದೇ ಥರ ಇರೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಓಕೆನಾ? ನಿನ್ನೆ ವೀಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, thank you so much. ಒಳ್ಳೆ ವ್ಯೂಸ್ ಬಂದಿದೆ, thank you. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಪ್ರತಿಯೊಬ್ಬರೂ ಕಮೆಂಟ್ ಮಾಡ್ತೀರಾ, ನನ್ನ ಸ್ನೇಹಿತರು. ಯಾಕೆಂದರೆ ಬಂಧು ಬಳಗ ಯಾರೂ ಇಲ್ಲ ಅಂತ ಕೊರಗ್ತಿದ್ದೊಳಗೆ ನಾವೇ ಇದ್ದೀವಿ ಅಕ್ಕ ಅಂತ ದಿನ ಬೆಳಗಾದರೆ ಗುಡ್ ಮಾರ್ನಿಂಗ್, ಗುಡ್ ನೈಟ್, ತಿಂಡಿ ಆಯಿತಾ, ಇವತ್ತಿನ ವಿಡಿಯೋ ಇಷ್ಟ ಆಯಿತು, ನನ್ನ ಅಕ್ಕ ನನಗೆ ಅಮ್ಮ ಅಂತೆಲ್ಲ ಕರಿತೀರಾ, ತುಂಬ ಖುಷಿಯಾಗುತ್ತೆ, ಅದರಲ್ಲೇನು ತಪ್ಪಿಲ್ಲ ಅಲ್ವಾ? ಓಕೆ, ಎಲ್ಲರೂ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಮ್ಮನೆ ಮಕ್ಕಳನ್ನು, ಅದರಲ್ಲೂ ಹೆಣ್ಮಕ್ಳನ್ನ ಬೇರೆಯವ್ರ ಮನೆಯಲ್ಲಿ ಮಾತಾಡ್ತಾ ಕೂರೋದಕ್ಕೆ ಬಿಟ್ಟರೆ, ಈಗ ಮಾತಾಡ್ತಾ ಇದ್ದಾಳೆ ಕೂತ್ಕೊಂಡಿರಲಿ ಬಿಡು ಅಂತ ಬಿಟ್ಟರೆ, ಅಥವಾ ಫ್ರೆಂಡ್ ಮನೆಗೆ ಹೋದಾಗ ಇವತ್ತೊಂದು ನೈಟ್ ಅಮ್ಮ ನನ್ನ ಫ್ರೆಂಡ್ ಮನೇಲಿ ಮಲಗಿರ್ತೀನಿ, ಇವತ್ತೊಂದು ದಿನ ಇರ್ತೀನಿ ನನ್ನ ಫ್ರೆಂಡ್ ಮನೇಲಿ ಅಂತ ಬಿಡೋದು ಎಷ್ಟರ ಮಟ್ಟ ಸರಿ? ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಇಬ್ಬರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಎಷ್ಟರ ಮಟ್ಟ ಸರಿ ಇದೆ? ಇದರಿಂದ ಸೇಫ್ ಇದೆಯಾ? ಖಂಡಿತವಾಗ್ಲೂ ಇದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು ತಂದೆ ತಾಯಿಗಳು. ಮೊದಲನೇದಾಗಿ ಚಿಕ್ಕದ್ರಿಂದನೇ ಈ ಬುದ್ಧಿನ ಕಲಿಸ್ಬೇಕಾಗತ್ತೆ. ಬೇರೆಯವ್ರ ಮನೆಯಲ್ಲಿ ಊಟ ಮಾಡಿಸೋದನ್ನು ಕಲಿಸ್ಬೇಡಿ. ನಮ್ಮನೆ ಊಟದ ರುಚಿ ತಪ್ಪೋಗುತ್ತೆ ಮಕ್ಕಳಿಗೆ. ಹಾಗಾಗಿ ಬೇರೆಯವ್ರ ಮನೆ ತಿಂಡಿನ, ಅವ್ರ ಮನೆ ತಿಂಡಿ, ಅವ್ರ ಮನೇಲಿ ಊಟ ಮಾಡ್ಕೊಂಡು ಬಾ ಅಂತನ್ನೋದು, ಅವ್ರ ಮನೆ ತಿಂಡಿ ಕೊಟ್ಟಿದ್ರೆ ತಿನ್ನಿಸೋದು, ಅಥವಾ ಅವ್ರ ಮನೆಯವ್ರ ಬಗ್ಗೆನೇ ಒಳ್ಳೇದಾಗಿ ಮಾತಾಡೋದು, ನಮ್ಮ ಮನೆಯವ್ರ ಬಗ್ಗೆ ಕೀಳಾಗಿ ಮಾತಾಡೋದು, ಅವ್ರು ಹಾಗೆ ಹೀಗೆ ಅಂತ ಮಕ್ಕಳಲ್ಲಿ ಹೊಗಳಿ ಅಟ್ಟಕ್ಕೇರಿಸೋದು, ಈ ಮಾತುಗಳನ್ನ ಎಲ್ಲನೂ ಒಳ್ಳೇದಿರಲಿ ಕೆಟ್ಟದಿರಲಿ ಮಾತಾಡೋದಕ್ಕೆ ಹೋಗಬಾರ್ದು. ನೆರೆ ಹೊರೆಯವರು, ನಿಮ್ಮ ಸ್ನೇಹಿತೆಯರು, ನಿಮ್ಮ ಹಿತೈಷಿಗಳು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳನ್ನಾಗಲಿ ಗಂಡು ಮಕ್ಕಳನ್ನಾಗಲಿ 10 ನಿಮಿಷ 15 ನಿಮಿಷದ ಮೇಲೆ ಬಿಡೋದಕ್ಕೆ ಹೋಗಬೇಡಿ. ಏನಾದರೂ ಕೆಲಸ ಇತ್ತಾ ನೋಡಿಸಿದ್ರೂ ಸಹ ಮನೆಗೆ ತೊಗೊಂಡು ಬರೆಯೋದು ಕೇಳಿ, ಅಥವಾ ಬೇರೆ ಏನಾದ್ರು ಕೆಲಸ ಇದ್ದರೆ ಹೊರಗಡೆ ಸುತ್ತಾಡೋದಿದ್ದರೆ ಜಸ್ಟ್ ಹೋಗಿ ಹಿಂಗೆ ಬರೋದು ಕೇಳಿ. ಒಂದು ನೈಟ್ ಅವ್ರ ಮನೇಲಿ ಉಳ್ಕೊಳ್ಳೋದು, ಬೆಳಿಗ್ಗೆ ಹೋಗಿ ಸಂಜೆ ಬರೋದು, ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಬರೋದು, ಅಂತಹ ಕೆಲಸಗಳನ್ನು ಮಾಡಬೇಡಿ. ಹೊರಗಡೆ ಮಕ್ಕಳ ಜೊತೆಯಲ್ಲಿ ಸುತ್ತಾಡಲಿಕ್ಕೆ ಅಂತ ಫ್ರೆಂಡ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಆ ತಪ್ಪು ಕೆಲಸನ ಮಾಡಬೇಡಿ. ಇದರಿಂದ ನೀವು ಕರ್ಕೊಂಡೋಗಿರೋ ಹೆಣ್ಮಗಳಿಗೂ ತೊಂದರೆ, ಕರ್ಕೊಂಡು ಹೋಗಿರೋರ್ಗೂ ಸಹ ಕೆಟ್ಟ ಹೆಸರುಗಳಾಗತ್ತೆ ಕೆಲವೊಂದು ಸಲ. ಯಾಕೆಂದರೆ ಇದರಿಂದ ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಇಬ್ಬರಲ್ಲಿ ಯಾರದೇ ಒಂದು ತಪ್ಪಾದ್ರೂ ಅಪರಾಧಗಳನ್ನು ಇಬ್ಬರು ಒತ್ಕೋಬೇಕಾಗತ್ತೆ. ತಪ್ಪು ಮಾಡದೇ ಇರೋರು, ತಪ್ಪು ಮಾಡಿರೋರು ಇಬ್ಬರು ಒತ್ಕೋಬೇಕಾಗತ್ತೆ. ಹುಷಾರಾಗಿರಿ. ಎಷ್ಟೋ ಜನ ಹೆಣ್ಮಕ್ಳು ನೋಡಿರ್ತೀವಿ, ಪಕ್ಕದ ಮನೆ ಆಂಟಿ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೇಳ್ತಾರೆ, ಪಕ್ಕದ ಮನೆಯವರು ನಿಮ್ಮ ಫ್ರೆಂಡ್ ಆಗಿರ್ತಾರೆ ಅಥವಾ ನಿಮ್ಮ ಫ್ರೆಂಡೇ ಇರ್ತಾರೆ, ಅಂಥವರೆಲ್ಲ ಇರ್ತಾರಲ್ವ. ಅಂಥವ್ರ ಮನೆಗೆ ನಿಮ್ಮ ಮಕ್ಕಳು ಹೆಣ್ಮಕ್ಳು ಹೋದಾಗ ಅವ್ರ ಮನೇಲಿರೋ ಗಂಡು ಮಕ್ಕಳ ಜೊತೆ ಒಂದು ಪ್ರೀತಿ ಪ್ರೇಮ ಅಂತ ಬೀಳ್ಬೋದು, ಅಥವಾ ಬೇರೆ ರೀತಿ ಗಂಡು ಮಕ್ಕಳಾಗಿದ್ದರೆ ಅವ್ರ ಜೊತೆ ಸೇರಿ ಬೇರೆ ಥರ ಒಳ್ಳೆಯ ಹವ್ಯಾಸಗಳನ್ನು ಕಲಿಬೋದು, ಅಥವಾ ಕೆಟ್ಟ ಹವ್ಯಾಸಗಳನ್ನು ಕಲಿಬೋದು, ಅಭ್ಯಾಸಗಳನ್ನು ಕಲಿಬೋದು. ಈ ರೀತಿ ಆದಾಗ ಕರ್ಕೊಂಡೋಗಿರೋರಿಗೆ ಅಥವಾ ಹೋದವ್ರ ಮನೆಗೂ ಕೆಟ್ಟ ಹೆಸರು, ನಮ್ಮ ಮಕ್ಳಿಗೂ ಕೆಟ್ಟ ಹೆಸರು ಬರುವಂಥ ಚಾನ್ಸಸ್ ತುಂಬ ಇದೆ. ಎಷ್ಟೋ ಸರಿ ಹೆಣ್ಮಕ್ಳುಗಳು ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಲವರ್ ಜೊತೆ ಓಡೋಗಿರೋದು ಉಂಟು. ಇದರಿಂದ ಪಾಪ ಅವ್ರ ಮನೇಲಿ ಇರಿಸ್ಕೊಂಡು ಅಥವಾ ಹೊರಗಡೆ ಟ್ರಿಪ್ಪು ಕರ್ಕೊಂಡು ಹೋದಾಗ ಅವ್ರ ಜೊತೆ ಅವ್ರಿಗೆ ಯಾಮಾರಿಸ್ಬಿಟ್ಟು ಓಡೋಟೋಗಿರೋರು ಇರ್ತಾರೆ. ಆ ಥರ ಎಲ್ಲ ಆಗಿರುತ್ತೆ. ಹಾಗಾಗಿ ಹೇಳೋದು, ನಮ್ಮನೆ ಮಕ್ಕಳನ್ನ ಬೇರೆಯವ್ರ ಮನೆಗೆ ಬಿಡೋದು ಬೇಡ. ಅವ್ರ ಮನೆ ಆಚಾರಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಅವರು ಮಾತಾಡೋ ರೀತಿ ನೀತಿಗಳು ನಮ್ಮ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮಗಳನ್ನು ಬೀಳುತ್ತೆ. ನಮ್ಮ ಮನೆಯ ಮಕ್ಕಳು ನಮ್ಮನೇಲಿ ಇದ್ರೇ ತುಂಬ ಸೇಫ್ಟಿ ಅಂತಲೇ ಹೇಳ್ಬೋದು. ನಾವು ಬುದ್ಧಿವಾದ ಹೇಳೋದಕ್ಕೂ ಅಷ್ಟೇ, ನಮ್ಮ ಮಕ್ಕಳು ನಮ್ಮ ಹತ್ರ ಇದ್ದರೆ ನಮ್ಮ ನಡೆ ನುಡಿ, ಬುದ್ಧಿವಾದಗಳು, ಹಿರೀಕರ ಆಡ್ತಕ್ಕಂತಹ ಮಾತುಗಳು, ಇದೆಲ್ಲದರಲ್ಲೂ ಸಹ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳುತ್ತವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನೇ ಎಷ್ಟೋ ಸಲ ನನ್ನ ಮಗ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದ, ಕಾಲೇಜ್ಗೆ ಹೋಗೋ ಟೈಮಲ್ಲಿ ಫ್ರೆಂಡಿಗೋಸ್ಕರ ಕಾಯ್ಕೊಂಡು ಕೂತ್ಕೊಳ್ಳೋದು, ಅವ್ರ ಮನೆಗೆ ಹೋಗೋದು ಎಲ್ಲ ಮಾಡ್ತಾಯಿದ್ದ. ನಾನೊಂದೇ ಮಾತು ಕೇಳಿದೆ, ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರಪ್ಪ ಅಂತ. ಹ್ಞೂ ಇದ್ದಾರೆ ಅಮ್ಮ ಅಂತಂದರು. ಹೋಗಬೇಡ ಮಗನೇ ಅಂತ ಹೇಳಿದೆ. ಬಟ್ ಅವ್ನಿಗೆ ನಾನು ಏನು ಬಿಡಿಸೇ ಹೇಳಲಿಲ್ಲ. ಯಾಕಮ್ಮ ಅಂತ ಕೇಳ್ದ. ಕೇಳಿದ ತಕ್ಷಣ ಬೇಡ ಮಗನೇ, ಸೇಫ್ಟಿ ಇರೋದಿಲ್ಲ, ನಿನಗೆ ಆಗಲಿ ನನಗೆ ಆಗಲಿ ಒಳ್ಳೇದಲ್ಲ ಅದು, ಕೆಲವು ಮಾತುಗಳು ಬಂದ್ಬಿಡ್ತವೆ ಮಗ, ಬೇಡ ಅಂತಲೇ ಹೇಳಿದೆ. ಆಮೇಲೆ ತುಂಬ ದಿನಗಳಾದಮೇಲೆ ಯಾಕಮ್ಮ ನೀನು ಹಾಗಂದೆ ಅಂತ ಕೇಳ್ದ. ಬೇಡ ಮಗನೇ, ಈಗ ನೀನು ಹೋಗ್ತಾ ಇರ್ತೀಯ ಅಥವಾ ನಿನಗೆ ಗೊತ್ತಿಲ್ಲ ಅವ್ರ ಮನೆ ಬೇರೆ ಇನ್ಯಾರೋ ಬಂದು ಹೋಗ್ತಾ ಇರ್ತಾರೆ, ಕೆಲವು ತಪ್ಪುಗಳು ನಡೀಬೋದು, ಕೆಲವು ಅಪವಾದಗಳು ಬರ್ಬೋದು, ಅದನ್ನೆಲ್ಲ ತಡ್ಕೊಳಕ್ಕೆ ನೀನು ರೆಡಿಯಾಗಿದೆಯಾ ಅವ್ರು ಮಾಡೋ ಮಾತುಗಳಿಗೆ, ಅದೆಲ್ಲ ಸರಿ ಬರೋದಿಲ್ಲ ಅಂತಲೇ ಹೇಳಿದೆ. ಲಾಸ್ಟಿಗೆ ಅವ್ನು ಅವ್ರ ಮನೆಗೆ ಹೋಗೋದು ಬಿಟ್ಟ. ಫ್ರೆಂಡು ಫೋನ್ ಮಾಡ್ತಾಯಿದ್ದ, ನಾನು ಈಗ ಬರ್ತಾಯಿದ್ದೀನಿ ಬಾ ಅಂತ. ಅವ್ನ ಮನೆಯಿಂದ ಬರ್ತಾಯಿದ್ದೆ, ಇವ್ನು ಹೋಗ್ತಾಯಿದ್ದ, ಆ ಥರ ಆಯಿತು. ನೋಡಿ, ನನ್ನ ಮಾತೆಲ್ಲ ಅರ್ಥ ಮಾಡ್ಕೊಳ್ಳಿ. ಬೇರೆಯವರ ಮನೆಗಳಲ್ಲಿ ಬೇರೆ ಬೇರೆ ರೀತಿಗಳಾಗಿರತ್ವೆ, ಆಯಿತಾ? ಕೆಲವರುಗಳು ಫ್ರೆಂಡ್ಗಳು ಸಹವಾಸ ಮಾಡಿ ಉದ್ಧಾರ ಆಗಿರೋರು ಇದ್ದಾರೆ, ಹಾಳಾಗಿರೋರು ಇದ್ದಾರೆ, ಒಳ್ಳೆಯದನ್ನು ಕಲಿಯೋರು ಇದ್ದಾರೆ, ಕೆಟ್ಟಾದಿ ತುಳಿದು ಕೆಟ್ಟದನ್ನು ಕಲಿತು ಫುಲ್ಲು ಲೈಫನ್ನೇ ಬರ್ನ್ ಮಾಡ್ಕೊಳ್ಳೋರು ಇದ್ದಾರೆ. ಇದರಿಂದಾಗಿ ನಾನು ಹೇಳ್ತಾ ಇರೋದು ಇದು. ಅದು ಅಲ್ದಿರ ಮದುವೆ ಆಗಿರೋ ಹೆಣ್ಮಕ್ಳಂತೂ, ಮದುವೆ ಆಗದಿದ್ದವ್ರು ಒಂಥರ ಪ್ರಾಬ್ಲಮ್ ಆದರೆ, ಮದುವೆ ಆಗಿರೋ ಹೆಣ್ಮಕ್ಳಂತೂ ಇದ್ದದ್ದು ಇನ್ನೊಂಥರ ಪ್ರಾಬ್ಲಮ್ಮು. ಫ್ರೆಂಡ್ಗಳ ಹತ್ರ ಮಾತಾಡೋದು, ಫ್ರೆಂಡ್ಗಳ ಮನೇಲಿ ಇರೋದು, ಫ್ರೆಂಡ್ಗಳ ಜೊತೆ ಸುತ್ತಾಡೋದು, ಅಥವಾ ಅವ್ರ ಮನೆಯಲ್ಲಿ ಒಂದಿನ ಇದ್ದು ಬರ್ತೀನಿ ಅಂತ ಅನ್ನೋದು, ಇದರಿಂದ ಯಾವುದೇ ಸಂಸಾರನೂ ಉಳಿಯೋದೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ನಾನು ಮದುವೆ ಆಗಿರೋರ್ನು ಹೇಳ್ತಾ ಇದ್ದೀನಿ, ಆಗದಿದ್ದೋರು ಹೇಳ್ತಾ ಇದ್ದೀನಿ. ಮದುವೆ ಆಗಿರೋರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ದಿನ ಹೇಳ್ತೀನಿ, ಬಟ್ ಹೇಳಬೇಕಾಗಿತ್ತು ಹೇಳಿದೆ, ಆಯಿತಾ? ಏನೇ ಆಗಲಿ, ತಂದೆ ತಾಯಿಗಳು ಮೊದಲನೇದಾಗಿ ಮಕ್ಕಳನ್ನ ಮನೆಯಿಂದ ಹೊರಗಡೆ ಕಳಿಸಿದಾಗ ಫ್ರೆಂಡ್ ಮನೆಯಲ್ಲಿ ಗಂಟೆ ಗಂಟೆ ಕೂತ್ಕೊಂಡು ಮಾತಾಡಬೇಡ ಅಂತ ಕಂಡೀಷನ್ ಮಾಡಿ, ಇಷ್ಟೇ ಗಂಟೆಗೆ ಬರಬೇಕು ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡಿ. ನಿಮ್ಮ ಮನೆಗೆ ನಿಮ್ಮ ಫ್ರೆಂಡ್ ಮಕ್ಕಳು ಅಥವಾ ನಿಮ್ಮ ಮಗನ ಫ್ರೆಂಡ್ಗಳು ಯಾರು ಬಂದ್ರೂ ನಿಮ್ಮ ಮನೆಗೆ ಏನು ಕೆಲಸ ಇಲ್ವೇನಪ್ಪ, ಮನೇಲೇ ಇದೆಯಲ್ಲ ಹೋಗು, ನಿಮ್ಮ ಅಪ್ಪ ಅಮ್ಮ ಕರೀತಾ ಇದ್ದಾರೆ ಹೋಗು, ಫೋನ್ ಮಾಡಿದ್ರು ಅಂತಲೇ ಕಳಿಸಿ, ಅಥವಾ ಹೋಗಿ ಮನೇಲಿ ಕೆಲಸ ನೋಡೋಗು ಅಂತ ಕಳಿಸಿ. ನಿಮ್ಮ ಮನೆಯಲ್ಲೇ ಉಳಿಸ್ಕೊಳ್ಳೋದು ಅಥವಾ ಒಂದು ದಿನ ಇರು ಇರು ಅಂತ ಹೇಳೋದು, ಅದೆಲ್ಲ ನಿಮಗೂ ಸೇಫ್ಟಿ ಅಲ್ಲ, ನಿಮಗೂ ಕೆಟ್ಟ ಹೆಸರು ಅಂತಲೇ ಹೇಳ್ತೀನಿ. ಅದಾದ ಮೇಲೆ ನಿಮ್ಮ ಮಕ್ಕಳಿಗೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಫ್ರೆಂಡ್ಗಳಲ್ಲಿ ಯಾರಾದರೂ ಕೆಟ್ಟವರು ಇದ್ದಾರಾ, ಒಳ್ಳೆಯವರು ಇದ್ದಾರಾ, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಯಾಕೆಂದರೆ ಫ್ರೆಂಡ್ಗಳು ಫ್ರೆಂಡಂಗಿಲ್ದರ ಬೆನ್ನಿಂದೆ ಚೂರಿ ಹಾಕೋರು ಇರ್ತಾರೆ, ಜೀವನ ಹಾಳು ಮಾಡೋರು ಇರ್ತಾರೆ. ಏನಾದರೂ ಆ ಥರ ಕಂಡು ಬಂದಲ್ಲಿ ಅಂಥವರಿಂದ ಆದಷ್ಟು ಸಾಧ್ಯವಾದಷ್ಟು ನಿಮ್ಮ ಮಕ್ಕಳನ್ನ ನೀವು ಕಾಪಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇದರಿಂದ ನಿಮಗೂ ನೆಮ್ಮದಿ ಇರುತ್ತೆ, ಮಕ್ಕಳು ಜೀವನನೂ ಉದ್ಧಾರ ಆಗುತ್ತೆ ಅಂತಲೇ ಹೇಳ್ತೀನಿ. ಎಷ್ಟೋ ಜನ ಆಗಲೇ ಹೇಳಿದ್ನಲ್ಲ, ದಾರಿ ತಪ್ಪಿದ್ದದು ಉಂಟು, ದಾರಿ ಉದ್ಧಾರ ಆಗಿರುವಂತಹ ಜೀವನನೇ ಉದ್ಧಾರ ಮಾಡ್ಕೊಳ್ಳೋರೋ ಫ್ರೆಂಡ್ಗಳು ಇದ್ದಾರೆ. ಹಾಗಾಗಿ ನಾನು ಹೇಳ್ತಿರೋದು, ಮೊದಲನೇದಾಗಿ ಮಕ್ಕಳನ್ನ ಸ್ನೇಹಿತರದಿಂದ ದೂರ ಮಾಡೋದು ತುಂಬ ಕಷ್ಟ. ವಾದಿಸ್ತಾರೆ ಅವರು ನಮ್ಮ ಹತ್ರ, ಹಂಗಲ್ಲ ಹೀಗಲ್ಲ, ಅವ್ನು ತುಂಬ ಒಳ್ಳೆಯವನು, ನಾನು ಯಾರನ್ನು ಬಿಟ್ಟರು ನನ್ನ ಸ್ನೇಹಿತರನ್ನು ಬಿಡಲ್ಲ ಅಂತ. ಆದರೆ ನೀವು ಆ ಸಂದರ್ಭನ ಒದಗಿಸ್ಬೇಕು. ಆ ಫ್ರೆಂಡಿಂದ ಏನು ತೊಂದರೆ ಆಗ್ತಾಯಿದೆ ಅಂತ ಅನ್ನೋದನ್ನು ಸಾಕ್ಷಿ ಸಮೇತ ಅವನು ಕಣ್ಣೆದುರುಗಡೆ ನಡೆದಾಗ, ಆ ಕಣ್ಣೆದುರುಗಡೆ ತೋರಿಸಿದಾಗ ಮಾತ್ರ ನಿಮ್ಮ ಮಗ ನಿಮ್ಮ ಮಾತನ್ನು ನಂಬ್ತಾರೆ. ಪದೇ ಪದೇ ಮಗನ ಹತ್ರ, ಫ್ರೆಂಡ್ ಹತ್ರ ಹೋಗಬೇಡ, ಮಾತಾಡಬೇಡ, ಅವನ ಜೊತೆ ಸಹವಾಸ ಮಾಡೋಕ್ಕೆ ಹೋಗಬೇಡ, ಸುತ್ತಾಡೋಕ್ಕೆ ಹೋಗಬೇಡ ಅಂತೆಲ್ಲ ಪದೇ ಪದೇ ಜಗಳ ಮಾಡೋದಕ್ಕೆ ಹೋಗಬೇಡಿ. ಒಂದು ಸಲ ಹೇಳಿ ತಿದ್ದಿ ಬುದ್ಧಿ ಹೇಳಿ. ಯಾವ ಟೈಮಲ್ಲಿ ಹೇಳಬೇಕು ಗೊತ್ತಾ? ಊಟ ಎಲ್ಲ ಆಗಿ ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಮಗನ ತೊಡೆ ಮೇಲೆ ಮಲಗಿಸಿ ಮಲ್ಕೊಂಡು ತಲೆ ಸಾವರ್ತಾ, ಮಗನೇ ಈ ಥರ ಅಲ್ಲ ಕಣೋ, ಈ ಥರ ಕಣಪ್ಪ ಅಂತ ಬುದ್ಧಿವಾದ ಹೇಳಿ. ಊಟ ಮಾಡೋ ಟೈಮಲ್ಲಿ, ಬಾತ್ರೂಮ್ಗೆ ಹೋಗೋ ಟೈಮಲ್ಲಿ, ಸ್ನಾನ ಮಾಡೋ ಟೈಮಲ್ಲಿ, ನಿದ್ರೆ ಮಾಡೋ ಟೈಮಲ್ಲಿ, ಆಮೇಲೆ TV ನೋಡೋದು, ಮೊಬೈಲ್ ನೋಡೋ ಟೈಮಲ್ಲಿ, ಓದ್ತಿರೋ ಟೈಮಲ್ಲಿ, ಫ್ರೆಂಡ್ಗಳ ಹತ್ರ ಮಾತಾಡೋ ಟೈಮಲ್ಲಿ, ಇನ್ನು ಯಾವಾಗಲೂ ಏನೋ ಖುಷಿ ಖುಷಿಯಿಂದ ನಗಾಡ್ತಾ ಇರ್ತಾನೆ ಅಂಥ ಟೈಮಲ್ಲಿ ದಯವಿಟ್ಟು ಬುದ್ಧಿವಾದವನ್ನು ಹೇಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವ್ರ ಮನಸ್ಸು ಒಡೆದೋಗ್ಬಿಡುತ್ತೆ. ನಾನು ನಗ್ತಾ ಇದ್ದರೆ ಸಾಕು ನಮ್ಮಮ್ಮ ಸಹಿಸ್ಕೊಳಕ್ಕಾಗೋದಿಲ್ಲ ಹೆಂಗಂತ ಮಾತಾಡ್ತಾರೆ, ನಾನು TV ನೋಡಿದ್ರೆ ನಿನ್ನ ಕೈಲಿ ಆಗಲ್ಲ ಅಲ್ವಾ, ಯಾಕಮ್ಮ ಹಿಂಗಾಡ್ತೀಯ ನೀನು, ನೆಮ್ಮದಿಯ ನಿದ್ದೆ ಮಾಡೋಕೆ ಹೋಗ್ಬಿಡಲ್ವಾ, ನೆಮ್ಮದಿಯ ಸ್ನಾನ ಮಾಡೋಕೆ ಹೋಗ್ಬಿಡಲ್ವಾ, ನೆಮ್ಮದಿಯ ಬಾತ್ರೂಮ್ಗೆ ಹೋಗೋಕೆ ಬಿಡಲ್ವಾ, ಈ ಥರ ಎಲ್ಲ ಮಾತಾಡುತ್ತಾರೆ. ಆ ಥರ ಮಾತನ್ನು ಆಡಬೇಡಿ. ಅದರಲ್ಲೂ ಊಟ ಮಾಡ್ತಿರ್ಬೇಕಾದ್ರಂತೂ ಗಂಡಂಗೆ ಆಗಲಿ ಮಕ್ಕಳಿಗೆ ಆಗಲಿ ಯಾವುದೇ ಕಾರಣಕ್ಕೂ ಯಾವ ಬುದ್ಧಿವಾದನೂ ಹೇಳೋದಕ್ಕೆ ಹೋಗಬೇಡಿ. ಆಗ ಕೆಲಸಗಳನ್ನ ಮಾತ್ರ ನೆನಪಿಸ್ಬಿಟ್ಟು ಸುಮ್ಮನಾಗಬೇಡಿ. ನೀತಿ ಪಾಠಗಳು, ಬೈಯುವಂಥ ಮಾತುಗಳನ್ನು ದಯವಿಟ್ಟು ಆಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಊಟ ಒಂದು ಸಲ ಬಿಟ್ಟು ಎದ್ದೇಳ್ತು ಅಂದರೆ ಜೀವಮಾನ ಪೂರ್ತಿ ಬರೀ ಅದೇ ಥರನೇ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಹೇಳ್ತಿರೋದು, ಮಕ್ಕಳಿಗೆ ನೀತಿ ಪಾಠ ಹೇಳೋದು ಎಷ್ಟು ಕಷ್ಟ ತಾಯಿಗೆ ಅಂತಂದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ. ಎಷ್ಟು ನೀತಿ ಪಾಠ ಹೇಳ್ತಿರೋ ಆ ಥರ ಬುದ್ಧಿವಾದ ಹೇಳಿ ಮಕ್ಕಳನ್ನ ಸರಿದಾರಿ ತರಬಹುದಾದಂತಹ ಕೆಲಸ ಎತ್ತು ತಾಯಿ ಬಿಟ್ಟರೆ ತಂದೆ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕೆಂದರೆ ಆ ಮಗುನ ತೊಡೆ ಮೇಲೆ ತಲೆ ಇಟ್ಟು ಆ ಮಗನ ಹತ್ರ ಮಾತಾಡ್ತಾ ಮಾತಾಡ್ತಾ ಅವನ ಮಾತಿಗೆ ಆಲಿಸ್ತಾ ಬುದ್ಧಿವಾದ ಹೇಳಿದರೆ ಯಾವ ಮಕ್ಕಳು ತಾನೇ ಕೇಳಲ್ಲ ಹೇಳಿ? ಪ್ರತಿಯೊಂದು ಮಕ್ಕಳು ಕೇಳ್ತವೆ. ಸರಿ ದಾರಿನಲ್ಲಿ ತಗೊಂಡೋಗ್ಬೇಕಾಗಿರೋದು ತಾಯಿಯ ಕರ್ತವ್ಯ, ತಾಯಿಯ ಜವಾಬ್ದಾರಿ ಅಂತಲೇ ಹೇಳ್ತೀನಿ. ಸಾಧ್ಯವಾಗದೇ ಇರೋ ಕೆಲಸನೇ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಕಂಡವ್ರ ಮನೆಯಲ್ಲಿ ನಿಮ್ಮ ಮಕ್ಕಳು ಬಿಟ್ಟರೆ ಸೇಫ್ಟಿ ಇಲ್ಲ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.